ಕರ್ನಾಟಕದ ಸಮಸ್ತ ಸ್ಪರ್ಧಾರ್ಥಿಗಳಿಗೆ ಕಲೆ ಮತ್ತು ಶಿಕ್ಷಣ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ, ಸ್ನೇಹಿತರೆ, ಇಂದಿನ ಈ ಒಂದು ವಿಡಿಯೋದಲ್ಲಿ ನಾವು ಭಾರತದ ಇತಿಹಾಸ ದ್ವಿತೀಯ ಪಿಯುಸಿಯಲ್ಲಿ ಭಾರತದ ಇತಿಹಾಸ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ಪ್ರಶ್ನೋತ್ತರಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾಗುವಂತೆಯೇ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಹಿಂದಿನ ಒಂದು ನಾವು ಹಲವಾರು ವಿಡಿಯೋಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಒಂದು ವಿಡಿಯೋಗಳನ್ನ ನಾವು ಮಾಡ್ತಾ ಹಾಕ್ತಾ ಬಂದಿದ್ದೇವೆ. ಇನ್ನು ನಮ್ಮ ಕಲೆ ಮತ್ತು ಶಿಕ್ಷಣ ಯೂಟ್ಯೂಬ್ ಚಾನೆಲ್ ಅನ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಮೊದಲನೇ ಪ್ರಶ್ನೆ ಹೇಗಿದೆ, ಇಂಡಿಯಾ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ನಾಲ್ಕು ಆಯ್ಕೆಗಳನ್ನ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಪರ್ಷಿಯನ್, ಆಯ್ಕೆ 2 ಅರೇಬಿಕ್, ಆಯ್ಕೆ 3 ಗ್ರೀಕ್, ಆಯ್ಕೆ 4 ಉರ್ದು ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಗ್ರೀಕ್ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಇಂಡಿಯಾ ಎಂಬ ಪದವು ಗ್ರೀಕ್ ಭಾಷೆಯಿಂದ ಬಂದಿದೆ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೇಗಿದೆ, ರಾಜತರಂಗಿಣಿ ಎಂಬ ಕೃತಿಯ ಕರ್ತೃ ಯಾರು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ನಾಲ್ಕು ಆಯ್ಕೆಗಳನ್ನ ಹೀಗೆ ಕೊಡ್ತಾ ಹೋಗಿದ್ದಾರೆ. ಆಯ್ಕೆ 1 ಕಾಳಿದಾಸ, ಆಯ್ಕೆ 2 ಬಿಲ್ಹನ, ಆಯ್ಕೆ 3 ವಿಶಾಖದತ್ತ, ಆಯ್ಕೆ 4 ಕಲ್ಹನ ಅಂತಕ್ಕಂಥ ಒಂದು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಕಲ್ಹನ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ರಾಜತರಂಗಿಣಿ ಎಂಬ ಕೃತಿಯ ಕರ್ತೃ ಯಾರು ಅಂತಂದಾಗ ಕಲ್ಹನ ಈ ಪ್ರಶ್ನೆಗೆ ಸರಿಯಾದ ಉತ್ತರವಾಗತ್ತೆ. ಮುಂದಿನ ಪ್ರಶ್ನೆ ಇದೆ ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಭಾರತದ ಪರ್ವತವಲ್ಲ ಅಂತ ಕೇಳಿದರೆ ಈ ಒಂದು ಕೆಳಗೆ ನಾಲ್ಕು ಆಯ್ಕೆಗಳನ್ನ ಏನ್ ಕೊಟ್ಟಿದಾರಲ್ಲ, ಆ ಕೊಟ್ಟಿರ್ತಕ್ಕಂತ ಒಂದು ಆಯ್ಕೆಗಳಲ್ಲಿ ಇದು ಭಾರತದ ಪರ್ವತ ಅಲ್ಲ ಅಂತ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಪ್ರಶ್ನೆಯನ್ನ ಕೇಳಿ ಅದಕ್ಕೆ ನಾಲ್ಕು ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಅರಾವಳಿ, ಆಯ್ಕೆ 2 ಸಹ್ಯಾದ್ರಿ, ಆಯ್ಕೆ 3 ಮೌಂಟ್ ಎವರೆಸ್ಟ್, ಆಯ್ಕೆ 4 ಕೇಟು ಅಂತಕ್ಕಂಥ ಒಂದು ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಮೌಂಟ್ ಎವರೆಸ್ಟ್ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ನಮ್ಮ ಭಾರತ ದೇಶದ ಪರ್ವತವಲ್ಲ ಅಂತಂದಾಗ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಮೌಂಟ್ ಎವರೆಸ್ಟ್ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೇಗಿದೆ, ಜಿಯಾಗ್ರಫಿ ಎಂಬ ಕೃತಿಯನ್ನ ರಚಿಸಿದವರು ಯಾರು ಅಂತ ಪ್ರಶ್ನೆಯನ್ನ ಕೇಳಿ ಅದಕ್ಕೆ ನಾಲ್ಕು ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಪ್ಲೇನಿ, ಆಯ್ಕೆ 2 ಟಾಲೆಮಿ, ಆಯ್ಕೆ 3 ಮೆಗಸ್ತನಿಸ್, ಆಯ್ಕೆ 4 ಅನಾಮಿಕ್ ಅಂತಕ್ಕಂಥ ಒಂದು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಟಾಲೆಮಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಜಿಯಾಗ್ರಫಿ ಎಂಬ ಕೃತಿಯ ಕರ್ತೃ ಟಾಲೆಮಿ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ ಇದೆ, ಈ ಕೆಳಗಿನವುಗಳಲ್ಲಿ ಭಾರತದ ಪ್ರಾಚೀನ ವಿಶ್ವವಿದ್ಯಾಲಯ ಯಾವುದು ಅಂತ ಕೇಳ್ತಾ ಹೋಗಿದ್ದಾರೆ. ಕೇಳ್ತಾ ಹೋಗಿ ಇದಕ್ಕೆ 4 ಆಯ್ಕೆಗಳನ್ನ ಹೀಗೆ ಕೊಟ್ಟಿದ್ದಾರೆ. ಆಯ್ಕೆ 1 ಹಂಪಿ, ಆಯ್ಕೆ 2 ಬಾಂಬೆ, ಆಯ್ಕೆ 3 ಕಲ್ಕತ್ತಾ, ಆಯ್ಕೆ 4 ಉಜ್ಜಯಿನಿ ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ಭಾರತ ದೇಶದ ಪ್ರಾಚೀನ ವಿಶ್ವವಿದ್ಯಾಲಯ ಯಾವುದು ಅಂತ ಅಂದಾಗ ಈ ಒಂದು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಉಜ್ಜಯಿನಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೇಗಿದೆ, ನ್ಯಾಚುರಲ್ ಹಿಸ್ಟೋರಿಯಾ ಎಂಬ ಪ್ರಸಿದ್ಧ ಕೃತಿಯನ್ನ ರಚಿಸಿದವರು ಯಾರು ಅಂತ ಪ್ರಶ್ನೆಯನ್ನ ಕೇಳಿ ಅದಕ್ಕೆ 4 ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ ಸ್ನೇಹಿತರೆ. ಆಯ್ಕೆ 1 ಪ್ಲೇನಿ, ಆಯ್ಕೆ 2 ಕಾಳಿದಾಸ, ಆಯ್ಕೆ 3 ನಿಕೋಲೋ ಕುಂಟಿ, ಆಯ್ಕೆ 4 ಡೊಮಿಗೋ ಪಯಾಜ್ ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನ್ಯಾಚುರಲ್ ಹಿಸ್ಟೋರಿಯಾ ಎಂಬ ಪ್ರಸಿದ್ಧ ಕೃತಿಯನ್ನ ರಚಿಸಿದವರು ಆಯ್ಕೆ 1 ಪ್ಲೇನಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಇದೆ, ಈ ಕೆಳಗಿನವುಗಳಲ್ಲಿ ವಿಶ್ವ ಪಾರಂಪರಿಕ ತಾಣ ಅಂತಕ್ಕಂಥದ್ದನ್ನ ಕೇಳಿದ್ದಾರೆ. ಈ ಕೆಳಗಿನ ಒಳಗೆ ಯಾವುದು ವಿಶ್ವ ಪಾರಂಪರಿಕ ತಾಣ ಅಂತ ಕೇಳಿ ಈ ಒಂದು ಪ್ರಶ್ನೆಯಲ್ಲಿ ಉತ್ತರವನ್ನ ಕೊಡ್ತಾ ಹೋಗಿದ್ದಾರೆ ಸ್ನೇಹಿತರೆ. ಆಯ್ಕೆ 1 ವಿಜಯಪುರ, ಆಯ್ಕೆ 2 ಬಾಗಲಕೋಟೆ, ಆಯ್ಕೆ 3 ಗಯಾ, ಆಯ್ಕೆ 4 ದೇವಗಿರಿ ಅಂತಕ್ಕಂಥ ಒಂದು ಉತ್ತರವನ್ನ ಕೊಡ್ತಾ ಹೋಗಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಗಯಾ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೇಗಿದೆ, ಈ ಕೆಳಗಿನವುಗಳಲ್ಲಿ ಭಾರತದಲ್ಲಿ ಉದಯಿಸಿದ ಧರ್ಮವಲ್ಲ ಅಂತ ಕೇಳಿದ್ದಾರೆ. ಈ ಕೆಳಗೆ ಏನು 4 ಧರ್ಮಗಳನ್ನ ಕೊಟ್ಟಿದ್ದಾರೆ, ಈ 4 ಧರ್ಮಗಳಲ್ಲಿ ನಮ್ಮ ಭಾರತದ ದೇಶದಲ್ಲಿ ಉದಯಿಸಿದಕ್ಕಂತ ಧರ್ಮ ಅಲ್ಲ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ 3 ನಮ್ಮ ಭಾರತ ದೇಶದಲ್ಲಿ ಉದಯಿಸಿದವೆ, ಆದ್ರೆ ಒಂದು ನಮ್ಮ ಭಾರತ ದೇಶದಲ್ಲಿ ಉದಯಿಸಿಲ್ಲ. ಅದು ಯಾವುದು ಅಂತ ಪ್ರಶ್ನೆಯನ್ನ ಕೇಳಿ ಅದಕ್ಕೆ 4 ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಸಿಖ್, ಆಯ್ಕೆ 2 ಜೈನ್, ಆಯ್ಕೆ 3 ಹಿಂದೂ, ಆಯ್ಕೆ 4 ಕ್ರೈಸ್ತ ಅಂತಕ್ಕಂಥ ಒಂದು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಭಾರತದಲ್ಲಿ ಉದಯಿಸಿದ ಧರ್ಮವಲ್ಲ ಅಂತಂದಾಗ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಕ್ರೈಸ್ತ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಆಗಿದೆ, ಬುದ್ಧ ಚರಿತೆಯನ್ನ ಬರೆದವರು ಯಾರು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ 4 ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಫಾಹಿಯಾನ್, ಆಯ್ಕೆ 2 ಕನಿಷ್ಕ, ಆಯ್ಕೆ 3 ಅಶ್ವಘೋಷ, ಆಯ್ಕೆ 4 ಹರ್ಷವರ್ಧನ ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡಿದರೆ. ಈ ಒಂದು ಪ್ರಶ್ನೆಗೆ ಬುದ್ಧ ಚರಿತೆಯನ್ನ ಬರೆದವರು ಯಾರು ಅಂತ ಪ್ರಶ್ನೆ ಬಂದಾಗ ಅದಕ್ಕೆ ಸರಿಯಾದ ಉತ್ತರ ಆಯ್ಕೆ 3 ಅಶ್ವಘೋಷ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೇಗಿದೆ, ಈ ಕೆಳಗಿನವುಗಳಲ್ಲಿ ಭಾರತದ ನೈಸರ್ಗಿಕ ಲಕ್ಷಣ ಅಂತ ಕೇಳಿದರೆ, ಈ ಕೆಳಗೆ ಏನು 4 ಆಯ್ಕೆಗಳನ್ನ ಕೊಟ್ಟಿದ್ದಾರಲ್ಲ, ಭಾರತದ ನೈಸರ್ಗಿಕ ಲಕ್ಷಣ ಯಾವುದು ಅಂತ ಒಂದು ಪ್ರಶ್ನೆಯನ್ನು ಕೇಳಿದರೆ, ಈ ಒಂದು ಪ್ರಶ್ನೆಗೆ ನಾವು ಆಯ್ಕೆಗಳನ್ನ ನೋಡ್ತಾ ಹೋದಾಗ ಆಯ್ಕೆ 1 ಹಿಮಾಲಯ, ಆಯ್ಕೆ 2 ಮುಳ್ಳಯ್ಯನಗಿರಿ, ಆಯ್ಕೆ 3 ಗಂಗಾ, ಆಯ್ಕೆ 4 ಬ್ರಹ್ಮಪುತ್ರ ಅಂತಕ್ಕಂಥ ಆಯ್ಕೆಯನ್ನ ನೀಡಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಹಿಮಾಲಯ ಅಂತಕ್ಕಂಥದ್ದು ನಮ್ಮ ಭಾರತ ದೇಶದ ಲಕ್ಷಣ ಆಗಿದೆ, ನೈಸರ್ಗಿಕ ಲಕ್ಷಣ ಆಗಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ ಆಗಿದೆ, ಪ್ರಾಚೀನ ಕರ್ನಾಟಕದ ಮೇರು ಉಲ್ಲೇಖಿಸುವ ಗ್ರಂಥ ಯಾವುದು ಅಂತ ಪ್ರಶ್ನೆಯನ್ನ ಕೇಳಿ ಅದಕ್ಕೆ 4 ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಬುದ್ಧ ಚರಿತೆ, ಆಯ್ಕೆ 2 ಇಂಡಿಯಾ, ಆಯ್ಕೆ 3 ಕವಿರಾಜ ಮಾರ್ಗ, ಆಯ್ಕೆ 4 ಅರ್ಥಶಾಸ್ತ್ರ ಅಂತಕ್ಕಂಥ ಒಂದು 4 ಆಯ್ಕೆಗಳನ್ನ ನೀಡಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಕವಿರಾಜ ಮಾರ್ಗ ಅಂತಕ್ಕಂಥದ್ದು. ಪ್ರಾಚೀನ ಒಂದು ಕರ್ನಾಟಕದ ಮೇರು ಉಲ್ಲೇಖಿಸಿದ ಗ್ರಂಥ ಯಾವುದು ಅಂತ ಬಂದಾಗ ಕವಿರಾಜ ಮಾರ್ಗ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಆಗಿದೆ, ಉತ್ಖನನ ಎಂದರೇನು ಅಂತ ಪ್ರಶ್ನೆಯನ್ನ ಕೇಳಿ ಅದಕ್ಕೆ 4 ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಮೂಲಾಧಾರಗಳನ್ನ ಹೊರತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತ ಅಂತ ಒಂದು ಆಯ್ಕೆ ನೀಡಿ, ಆಯ್ಕೆ 2 ಭೂಮಿಯನ್ನ ವೈಜ್ಞಾನಿಕವಾಗಿ ಮುಚ್ಚುವುದು, ಆಯ್ಕೆ 3 ಭೂಮಿಯನ್ನ ಅಳತೆ ಮಾಡುವುದು, ಆಯ್ಕೆ 4 ಭೂಮಿಯನ್ನ ಸಂರಕ್ಷಿಸುವುದು ಅಂತಕ್ಕಂಥದ್ದನ್ನ ಕೇಳಿದ್ದಾರೆ. ಇಲ್ಲಿ ಉತ್ಖನನ ಏನು ಅಂತ, ಉತ್ಖನನ ಅಂದರೆ ಏನು ಅಂತ ನಮಗೆ ಗೊತ್ತಿದ್ರೆ ಮಾತ್ರ ಇಂತಹ ಪ್ರಶ್ನೆಗಳನ್ನ ನಾವು ಫೇಸ್ ಮಾಡಲಾಗತ್ತೆ. ಈ ಉತ್ಖನನ ಅಂದ್ರೆ ಸರಿಯಾದ ಉತ್ತರ ಉತ್ಖನನ ಎಂದರೇನು ಅಂತ ಸರಿಯಾದ ಉತ್ತರನ ಹುಡುಕ್ತಾ ಹೋದಾಗ ಸರಿಯಾದ ಉತ್ತರ ಆಯ್ಕೆಯೇ ಮೂಲಾಧಾರಗಳನ್ನ ಹೊರತೆಗೆಯಲು ಕೈಗೊಳ್ಳುವ ಭೂ ಅಗೆತವನ್ನ ನಾವು ಉತ್ಖನನ ಅಂತಕ್ಕಂಥದ್ದು ಕರಿತೀವಿ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 1 ಮೂಲಾಧಾರಗಳನ್ನ ಹೊರತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವನ್ನ ಉತ್ಖನನ ಅಂತ ಕರೀತಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ ಹೀಗಿದೆ, ಈ ಕೆಳಗಿನವುಗಳಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಯಾರು ಅಂತ ಪ್ರಶ್ನೆಯನ್ನ ಕೇಳಿ ಅದಕ್ಕೆ 4 ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಮೇಗಸ್ತನೀಸ್, ಆಯ್ಕೆ 2 ಹ್ಯುಯೆನ್ ಸ್ಟ್ಯಾಂಗ್, ಆಯ್ಕೆ 3 ಪ್ಲೇನಿ, ಆಯ್ಕೆ 4 ಅನಾಮಿಕ್ ಅಂತಕ್ಕಂಥದ್ದನ್ನ ಆಯ್ಕೆಗಳನ್ನು ನೀಡಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಭಾರತಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಯಾರು ಅಂತ ಪ್ರಶ್ನೆ ಬಂದಾಗ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಹುಯೆನ್ ಸ್ಟ್ಯಾಂಗ್ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ ಹೇಗಿದೆ, ಶಹನಾಮ ಎಂಬ ಕೃತಿಯನ್ನ ರಚಿಸಿದವರು ಯಾರು ಅಂತ ಪ್ರಶ್ನೆಯನ್ನ ಕೇಳಿ ಅದಕ್ಕೆ 4 ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಶಹಜಾನ್, ಆಯ್ಕೆ 2 ಅಬ್ದುಲ್ ಫಜಲ್, ಆಯ್ಕೆ 3 ಫಿರ್ದೋಶಿ, ಆಯ್ಕೆ 4 ಜಹಂಗೀರ್ ಅಂತಕ್ಕಂಥ ಒಂದು ಉತ್ತರವನ್ನು ನೀಡಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಶಹನಾಮ ಎಂಬ ಕೃತಿಯನ್ನ ರಚಿಸಿದವರು ಆಯ್ಕೆ 3 ಫಿರ್ದೋಶಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗತ್ತೆ ಸ್ನೇಹಿತರೆ. ಇಷ್ಟು ನಮ್ಮ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೋತ್ತರಗಳಾಗಿದ್ದವು ಸ್ನೇಹಿತರೆ. ಮುಂದಿನ ತರಗತಿಯಲ್ಲಿ ಮತ್ತೆ ಹೆಚ್ಚಿನ ಪ್ರಶ್ನೋತ್ತರಗಳೊಂದಿಗೆ ನಾನು ಬರ್ತೇನೆ. ಇನ್ನು ನಮ್ಮ ಕಲೆ ಮತ್ತು ಶಿಕ್ಷಣ ಯೂಟ್ಯೂಬ್ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಉಪಯುಕ್ತವಾಗಿದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಈ ಒಂದು ತರಗತಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.